ನಮಸ್ಕಾರ, ಪ್ರೈಸ್ the lord. ಇವತ್ತಿನ ದಿನವನ್ನು ದೇವರು ನಮ್ಮ ಜೀವಿತದಲ್ಲಿ ಕೊಟ್ಟಿದ್ದಕ್ಕಾಗಿ ನಾವು ದೇವರಿಗೆ ಸ್ತೋತ್ರ ಹೇಳೋಣ. ಇವತ್ತಿನ ದಿನದಲ್ಲಿ ದೇವರು ಏನು ಮಾತನಾಡ್ತಾನೆ ನಮ್ಮ ಜೊತೆ ನೋಡೋಣ. 2 ಕೊರಿಂಥದವರಿಗೆ ಬರೆದ ಪತ್ರಿಕೆಯಲ್ಲಿ 5ನೇ ಅಧ್ಯಾಯ 17ನೇ ವಚನವನ್ನು ಓದ್ಕೊಳ್ಳೋಣ. ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು, ಈಗ ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಈ ವಾಕ್ಯದಲ್ಲಿ ನಮಗೆ ಅರ್ಥ ಆಗ್ತದೆ, ಯಾವನಾದರೂ ಕ್ರಿಸ್ತನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಅನೇಕರು ಅವರವರ ಒಂದು ಕೆಟ್ಟ ಸ್ವಭಾವಗಳನ್ನು, ಹಳೆಯ ಜೀವಿತವನ್ನು ಬಿಟ್ಟು ದೇವರನ್ನು ಯಾರು ಸ್ವೀಕಾರ ಮಾಡಿದರೋ ಅವರ ಜೀವಿತ ಬದಲಾಗಿರೋದನ್ನು ನಾವು ನೋಡ್ತೇವೆ. ಎಷ್ಟೋ ಜನರು ಇನ್ನೂ ದೇವರಲ್ಲಿ ಬಂದಿಲ್ಲ. ನಾವು ಕ್ರಿಸ್ತನಲ್ಲಿರುವುದರಿಂದ ನಾವು ಭಾಗ್ಯವಂತರೇ ನಿಜವಾಗ್ಲೂ. ನಾವು ನಮ್ಮನ್ನು ಪ್ರತಿದಿನ ವಾಕ್ಯ ಎಚ್ಚರಿಸ್ತದೆ. ವಾಕ್ಯ ದೇವರಾಗಿರುವಾಗ ನಾವು ಯಾವಾಗಲೂ ವಾಕ್ಯಗಳನ್ನು ಓದುವಾಗ, ಪ್ರಾರ್ಥನೆಯಲ್ಲಿ ಸಮಯ ಕಳೆಯುವಾಗ ನಮಗೆ ಆ ಒಂದು ಭಯ ಬರ್ತದೆ. ವಾಕ್ಯಕ್ಕೆ ವಿರೋಧವಾಗಿ ತಪ್ಪು ಮಾಡಬಾರ್ದು, ಇದು ದೇವರಿಗೆ ಇಷ್ಟ ಇಲ್ಲ, ದೇವರು ಒಳ್ಳೆಯವನು, ಆತನಲ್ಲಿದ್ದ ಮನಸ್ಸು ನಮಗೆ ಇರಬೇಕು ಅನ್ನಿಸ್ತದೆ. ವಾಕ್ಯ ನಮ್ಮನ್ನು ಎಚ್ಚರಿಸ್ತದೆ. ವಾಕ್ಯ ನಮ್ಮಲ್ಲಿ ಇರುವುದರಿಂದ ನಮಗೆ ಆ ಭಯ ಬರ್ತದೆ. ನಾವು ನಮ್ಮ ಸ್ವಭಾವಗಳನ್ನು ನಾವು ಅದು ರೂಢಿ ಮಾಡ್ಕೊಳ್ಬಾರ್ದು, ಬಿಟ್ಟು ಬಿಡಬೇಕು. ಇನ್ನು ನಮಗೆ ಗೊತ್ತಿಲ್ಲದೆ ತಪ್ಪುಗಳನ್ನು ಮಾಡಿದರೆ ದೇವರು ಕ್ಷಮಿಸ್ತಾನೆ. ಆದರೆ ಯೇಸು ಸ್ವಾಮಿನ ಅಂಗೀಕರಿಸಿದ ಮೇಲೆ ದೀಕ್ಷಾ ಸ್ನಾನ ಮಾಡಿ ನಾವು ಅಲ್ಲಿ ಒಂದು ನಮ್ಮ ಎಲ್ಲ ಕೆಟ್ಟತನವನ್ನು ಬಿಟ್ಟು ನಮ್ಮನ್ನು ಪರಿಶುದ್ಧ ಮಾಡಿಕೊಂಡು ದೇವರಲ್ಲಿ ನಾವು ಇನ್ನು ಮೇಲೆ ಪಾಪ ಮಾಡದೆ ದೇವ್ರ ವಾಕ್ಯ ಪ್ರಕಾರ ನಾವು ನಡಿತೀವಿ, ದೇವ್ರಿಗೆ ಭಯಪಟ್ಟು ನಡಿತೀವಿ ಅಂತ ಅಲ್ಲಿ ನಾವು ನಿರ್ಧಾರ ತೆಗೆದುಕೊಂಡಿರ್ತೇವೆ. ಆದರೆ ಬೇಕಂತ ನಾವು ಪಾಪ ಮಾಡಿದ್ರೆ ಅದಕ್ಕೆ ಶಿಕ್ಷೆ ಡಬಲ್ ಇರ್ತದೆ. ಹೌದು, ಅದರಿಂದ ನಾವು ಕ್ರಿಸ್ತನಲ್ಲಿದ್ದರೆ ನಾವು ನೂತನ ಸೃಷ್ಟಿಯಾಗ್ತೇವೆ. ಈಗ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಗ್ತದೆ. ಪ್ರತಿಯೊಬ್ಬರು ಯಾರೇ ಆಗಲಿ ಯೇಸು ಸ್ವಾಮಿನ ಅಂಗೀಕರಿಸ್ಕೊಂಡು ಯೇಸು ಸ್ವಾಮಿಯ ದಾರಿಯಲ್ಲಿ ಬರುತ್ತಾ ಆತನ ಹಿಂಬಾಲಿಸುವವರಿಗೆ ಹೊಸ ಸೃಷ್ಟಿ ದೇವರು ಕೊಡ್ತಾನೆ. ಆತನ ಜೀವಿತವೆಲ್ಲ ದೇವರು ಬದಲಾಯಿಸುವನಾಗಿದ್ದಾನೆ. ಆತನ ಹಳೆಯ ಜೀವಿತ, ಪಾರಂಪರ್ಯಾಗಿ ಬಂದಿರುವಂಥ ಎಲ್ಲ ಒಂದು ಕೆಟ್ಟತನ ಅವರಿಂದ ದೇವರು ಬಿಡಿಸ್ತಾನೆ. ಅವನ್ನ ದೇವರಲ್ಲಿ ನಡೆಸುವನಾಗಿದ್ದಾನೆ. ದೇವರಲ್ಲಿರುವಂಥದ್ದು ಪ್ರೀತಿ, ಸಮಾಧಾನ, ಸಂತೋಷ, ಕ್ಷಮಿಸುವಿಕೆ ಇವೆಲ್ಲವನ್ನು ದೇವರು ನಮಗೆ ವಾಡಿಕೆಯಾಗಿ ಕೊಡುವನಾಗಿದ್ದಾನೆ. ದೇವರಲ್ಲಿದ್ದರೆ ದೇವರು ಹೇಗೆ ಜೀವಿಸಿದನೋ ಹಾಗೆ ನಾವು ಜೀವಿಸ್ಲಿಕ್ಕೆ ಆಗ್ತದೆ. ಮತ್ತು ದೇವರು ಹೇಳ್ತಾ ಇದ್ದಾನೆ, ಈಗ ಪೂರ್ವಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ದೇವರಲ್ಲಿ ಇರುವುದೇ ಆದರೆ ಖಂಡಿತ ನಮ್ಮ ಪೂರ್ವಸ್ಥಿತಿ, ನಮ್ಮ ಎಲ್ಲ ಒಂದು ಕೆಟ್ಟ ಅಭ್ಯಾಸಗಳು, ಹಳೆಯ ಜೀವಿತ, ನಂತರ ಹಳೆಯ ಒಂದು ದ್ವೇಷ, ಹಳೆಯ ಕೋಪ, ಹಳೆಯ ಒಂದು ಏನೇ ಇರ್ಬೋದು, ಎಲ್ಲ ಪಾಪಕ್ಕೆ ಸಂಬಂಧಪಟ್ಟವುಗಳು ಅದೆಲ್ಲ ಹೋಗಿ ನೂತನವಾಗ್ತದಂತೆ. ಆ ರೀತಿ ದೇವರು ನಮ್ಮನ್ನು ನೂತನ ಪಡಿಸಲಿ. ನೂತನ ವರ್ಷದಲ್ಲಿ ಈ ವಾಕ್ಯವನ್ನು ಕೊಟ್ಟಿದ್ದಕ್ಕಾಗಿ ದೇವರಿಗೆ ಸ್ತೋತ್ರ ಹೇಳೋಣ. ಈ ವಾಕ್ಯದಂತೆ ಖಂಡಿತ ಇನ್ನು ಯಾರ್ಯಾರಿಗೆ ದೇವರ ವಾಕ್ಯ ಮುಟ್ಟಿಲ್ಲ, ಆದರೆ ಅದನ್ನು ಸ್ವೀಕರಿಸುವಂಥ ಮನಸ್ಸು ಅನೇಕರಿಗಿಲ್ಲ. ಇನ್ನೂ ಅವ್ರ ಕತ್ತಲೆ ಜೀವಿತದಲ್ಲೇ ಜೀವಿಸ್ತಾ ಇರ್ತಾರೆ. ಆದರೆ ದೇವರು ಈ ಲೋಕಕ್ಕೆ ಬಂದಿದ್ದಾನೆ ಬೆಳಕಾಗಿ. 2000 ವರ್ಷಗಳ ಹಿಂದೆ ಇನ್ನೂ ಅನೇಕರು ಕತ್ತಲಲ್ಲೇ ಜೀವಿಸ್ತಾ ಇದ್ದಾರೆ. ಅವ್ರ ಪಾಪ ಸ್ವಭಾವಗಳನ್ನು ಬಿಟ್ಟು ಬರೋಕ್ಕಾಗ್ದಿರ ಅದರಲ್ಲೇ ಜೀವಿಸ್ತಾ ಇದ್ದಾರೆ. ಕಷ್ಟಗಳಲ್ಲೇ, ಆ ಕಷ್ಟದಿಂದ ಹೇಗೆ ಪರಿಹಾರ, ಕಷ್ಟದಿಂದ ಹೇಗೆ ಹೊರಗೆ ಬರುವುದು ಅದು ಕೂಡ ತಿಳ್ಕೊಳ್ಳದೆ ಅದರಲ್ಲೇ ಕಷ್ಟಪಡ್ತಾ ಇರ್ತಾರೆ. ಪಾಪದಿಂದ ಮರಣ, ಮರಣದಿಂದ ನರಕ ಅನ್ನೋ ರೀತಿಯಲ್ಲಿ ಅದರಲ್ಲೇ ಒದ್ದಾಡ್ತಾ ಇರ್ತಾರೆ. ಆದರೆ ಯಾರಾದರೂ ಹೋಗಿ ದೇವ್ರ ಬಗ್ಗೆ ಹೇಳಿದ್ರು ಕೂಡ ಅವರು ತುಂಬ ಗಟ್ಟಿ ಮನಸ್ಸು ಉಳ್ಳವರಾಗಿರ್ತಾರೆ, ಕಠಿಣ ಮನಸ್ಸು ಉಳ್ಳವರಾಗಿರ್ತಾರೆ. ದೇವ್ರ ಕಡೆ ಅಂಥ ಸಮಯ ಎಲ್ಲಾದರೂ ದೇವ್ರ ಕಡೆ ತಿರುಗಿಕೊಳ್ಬೇಕು. ದೇವರು ಆ ಕಷ್ಟಗಳನ್ನು ಬಿಡಿಸ್ತಾನೆ, ಮಗಳೇ ಮಗನೇ ಅಂತ ಕರೀತಾನೆ. ಆತನಲ್ಲಿ ಬಂದರೆ ಯಾವ ಥರ ಇರುತ್ತೆ ನಮ್ಮ ಜೀವಿತ, ನಮ್ಮ ಹಳೆಯ ಸ್ವಭಾವ, ಹಳೆಯ ಒಂದು ಜೀವಿತ, ಅಲ್ಲೇ ಕಷ್ಟಪಡ್ತಾ ಇರ್ತೀವಿ. ಯಾರೊಬ್ಬರು ಸಹಾಯಕ್ಕೆ ಬರುವುದಿಲ್ಲ. ಪಾಪದ ಜೀವಿತವೇ ಅದರಲ್ಲಿ ಸಂತೋಷ ಪಡ್ತಾ ಇರ್ತಾರೆ. ಅದರಲ್ಲಿ ನಾವು ಬೈಬಲಲ್ಲಿ ಅನೇಕ ಕಡೆ ನಾವು ನೋಡ್ತೀವಿ, ದೆವ್ವಗಳು ನೋಡ್ತೀವಿ ಹಂದಿಯಲ್ಲಿ ಹೋಗಿ ಸೇರಿಕೊಳ್ಳೋದನ್ನು. ಹಂದಿಯಲ್ಲಿ ಇರುವಾಗ ಅದರಲ್ಲಿ ಎಂಜಾಯ್ ಮಾಡ್ತದೆ, ಅದರಲ್ಲಿ ಕೊಳಕಲ್ಲಿ ಹೋಗಿ ಎಂಜಾಯ್ ಮಾಡ್ತವೆ, ಅದನ್ನು ಬಿಟ್ಟು ಹೋಗೋಕ್ಕೆ ಇಷ್ಟ ಆಗಲ್ಲ, ಆ ರೀತಿ ಇರ್ತದೆ. ಆ ರೀತಿ ಒಂದು ಕೂಡ ಮಾನವನ ಜೀವಿತ ಆ ಕೊಳಕಲ್ಲೇ ಇರಬೇಕು ಅಂತ ಬಯಸಿ ಕಠಿಣವಾಗಿ ಅದರಲ್ಲೇ ಅನೇಕ ಜನ ಜೀವಿಸ್ತಾ ಇದ್ದಾರೆ. ದೇವ್ರ ಕಡೆ ಬಂದರೆ ಎಷ್ಟು ಒಳ್ಳೆಯ ಒಂದು ಜೀವಿತ, ಎಷ್ಟು ಒಳ್ಳೆಯ ಒಂದು ಸಂತೋಷ ನಮ್ಮ ಜೀವಿತದಲ್ಲಿ ಬರ್ತದೆ. ಹೌದು ಪ್ರಿಯರೇ, ಇದರಂತೆ ನಾವು ಕ್ರಿಸ್ತನಲ್ಲಿರೋಣ. ಕ್ರಿಸ್ತನಲ್ಲಿದ್ದು ನಾವು ನೂತನ ಸೃಷ್ಟಿಯಾಗುತ್ತಾ ದೇವರಲ್ಲಿ ನಾವು ಜೀವಿಸೋಣ. ಖಂಡಿತ ದೇವರು ನಮ್ಮ ಪೂರ್ವ ಸ್ಥಿತಿಯನ್ನೆಲ್ಲ ಬದಲಾಯಿಸಲಿ. ಇನ್ನೂ ನಾವು ದೇವ್ರ ನಂಬಿ ಸ್ವೀಕರಿಸಿ ದೇವ್ರ ಮಕ್ಕಳಾಗಿ ಜೀವಿಸ್ತಾ ಇದ್ರೂ ಇನ್ನೂ ನಾವು ಏನಾದರೂ ದೇವ್ರಿಗಿರೋದಾಗ ಪಾಪಗಳು ಮಾಡ್ತಾಯಿದ್ರೆ ಅದು ಬಿಟ್ಟು ಬಿಡೋಣ ಪ್ರಿಯರೇ. ಖಂಡಿತ ದೇವರು ಕ್ಷಮಿಸ್ತಾನೆ, ಯಾಕಂದರೆ ಆತ ನಂಬಿಗಸ್ತನು, ನೀತಿವಂತನಾಗಿದ್ದಾನೆ. ನಮ್ಮ ಪಾಪಗಳನ್ನು ಯಾವತ್ತೂ ದೇವ್ರ ಲೆಕ್ಕಕ್ಕೆ ತೆಗೆದುಕೊಳ್ಳುವುದಿಲ್ಲ. ನಾವು ಯಾವಾಗಲೂ ಪ್ರತಿದಿನವೂ ದೇವ್ರ ಹತ್ರ ನಮ್ಮ ಪಾಪಗಳನ್ನು ಒಪ್ಪಿಸಿಕೊಳ್ಳೋಣ. ದೇವರೇ, ನಮ್ಮನ್ನು ನೂತನ ಸೃಷ್ಟಿ ಮಾಡಿರಿ, ನಾವು ನಿನ್ನಲ್ಲಿರಬೇಕಪ್ಪ ಕರ್ತನೆ ಅಂತೇಳಿ ನಾವು ಪ್ರಾರ್ಥನೆ ಮಾಡಿಕೊಳ್ಬೇಕು. ಮತ್ತು ನಮ್ಮ ಪೂರ್ವ ಸ್ಥಿತಿ ಎಲ್ಲ ನೀವು ತೆಗೆದಾಕ್ಬಿಟ್ಟು ನೂತನ ಮಾಡಿರಿ ಅಂತ ಪ್ರತಿದಿನ ಪ್ರತಿ ಕ್ಷಣ ಕೂಡ ನಾವು ಪ್ರಾರ್ಥನೆ ಮಾಡೋಣ. ಪ್ರತಿ ವರ್ಷ ಕೂಡ ಈ ವಾಕ್ಯದಂತೆ ನಮ್ಮನ್ನು ನಡೆಸಲಿ, ಬಲಪಡಿಸಲಿ. ಚಿಕ್ಕ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಪ್ರೀತಿ ಸ್ವರೂಪನ ದೇವರೇ, ಈ ವಾಕ್ಯದಂತೆ ಸ್ವಾಮಿ ನಮ್ಮನ್ನು ನಿಮ್ಮಲ್ಲಿ ನೂತನ ಪಡಿಸ್ರಿ ಸ್ವಾಮಿ. ಯಾವನಾದರೂ ನಿಮ್ಮಲ್ಲಿದ್ದರೆ ಅವನು ನೂತನ ಸೃಷ್ಟಿ ಆಗ್ತಾನೆ. ಹೌದು ರಾಜ, ಈ ವಾಕ್ಯ ನಿಜ ಸ್ವಾಮಿ. ದೇವರೇ, ಇದನ್ನು ಅನುಭವಿಸಿದವರಿಗೆ ಮಾತ್ರ ನೀನೇನೆಂಬುದನ್ನು ನಮ್ಗೆ ಗೊತ್ತುಂಟು ಸ್ವಾಮಿ. ದೇವರೇ, ನಮ್ಮ ಒಂದು ಜೀವಿತನ ಅಪ್ಪ ಸ್ವಾಮಿ ನಾವು ಹಿಂತಿರುಗಿ ನೋಡುವಾಗ ಯಾವ ಥರ ಇತ್ತು ಸ್ವಾಮಿ, ಈಗ ನಿನ್ನ ನಂಬಿ ನಿನ್ನಲ್ಲಿ ಜೀವಿಸುವಾಗ ಯಾವ ಥರ ಇದೆ ಒಂದು ಬದಲಾವಣೆ ನಮಗೆ ಗೊತ್ತಾಗ್ತದೆ ಸ್ವಾಮಿ. ಕರ್ತನೆ, ಯಾವಾಗಲೂ ಸ್ವಾಮಿ ನಾವು ನಿನ್ನಲ್ಲಿ ಇರುವ ಹಾಗೆ ಕರ್ತನೆ ನೂತನ ಸೃಷ್ಟಿ ಆಗುತ್ತಾ ಕರ್ತನೆ ನಿನ್ನಲ್ಲಿ ಸ್ವಾಮಿ ಅಪ್ಪ ತಂದೆ ಒಳ್ಳೆತನದಲ್ಲಿ ನಾವು ಬೆಳೀಲಿಕ್ಕಾಗುವಂತೆ ಸಂತೋಷದಲ್ಲಿ ಸಮಾಧಾನದಲ್ಲಿ ನೀನು ನೆನೆಸುವ ರೀತಿಯಲ್ಲಿ ನಾವು ಜೀವಿತಗಳನ್ನು ಜೀವಿಸುವ ಹಾಗೆ ನಮ್ಮೊಬ್ಬೊಬ್ಬರಿಗೂ ಸಹಾಯ ಮಾಡಿರಿ. ಇದನ್ನು ನೋಡುವವರನ್ನು ಕೂಡ ನೀನು ಅಪ್ಪ ಯಥೇಚ್ಛವಾಗಿ ಆಶೀರ್ವದಿಸಿರಿ. ನಿನ್ನ ವಾಕ್ಯವನ್ನು ಸ್ವಾಮಿ ಧ್ಯಾನ ಮಾಡುತ್ತಾ ಹೃದಯದಲ್ಲಿ ಇಟ್ಟುಕೊಂಡು ಸ್ವಾಮಿ ಅಪ್ಪ ಕರ್ತನೆ ಅದರ ಪ್ರಕಾರ ನಮ್ಮನ್ನು ಎಚ್ಚರಿಸುತ್ತಾ ದೇವರೇ ಪಾಪಕ್ಕೆ ನಾವು ದೂರವಾಗಿ ಜೀವಿಸುತ್ತಾ ನಿನಗೆ ಹತ್ತಿರವಾಗಿ ಜೀವಿಸುವ ಹಾಗೆ ನಮ್ಮ ಒಬ್ಬೊಬ್ಬರನ್ನು ನಡೆಸಿರಿ. ನಿನ್ನ ಜ್ಞಾನ ಕೃಪೆ ದಯೆಯಲ್ಲಿ ನಮ್ಮ ಅನುದಿನವು ನಡೆಸಿರಿ. ನಾವು ತಪ್ಪಿ ಹೋಗದಂತೆ, ಜಾರಿ ಹೋಗಿ ಬೀಳದಂತೆ ಸ್ವಾಮಿ, ಕತ್ತಲಲ್ಲಿ ಅಂಧಕಾರದಲ್ಲಿ ನಾವು ಬಿದ್ದು ಹೋಗದ ಹಾಗೆ ಅಪ್ಪ ನಿನ್ನ ಕೈ ಹಿಡಿದು ನಮ್ಮನ್ನು ಮೇಲಕ್ಕೆತ್ತಿ ನಡೆಸಬೇಕಾಗಿ ಈ ಸಮಯದಲ್ಲಿ ಈ ದಿನದಲ್ಲಿ ಈ ಪ್ರಾರ್ಥನೆಯನ್ನು ಅಪ್ಪ ಬೇಡುತ್ತಾ ಕರ್ತನೆ ಎಲ್ಲ ನಿನ್ನ ಕೈಲಿ ಒಪ್ಪಿಸ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇನೆ ತಂದೆ, ಆಮೇನ್. ಖಂಡಿತ ಈ ವಾಕ್ಯದಂತೆ ನೀವು ಕೂಡ ಬದಲಾಗ್ರಿ. ಈ ವಾಕ್ಯ ನಮ್ಮನ್ನು ಎಚ್ಚರಿಸುವಾಗ ನಾವು ಎಚ್ಚೆತ್ತುಕೊಳ್ಳೋಣ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.